ಕೋಲಾರ ತಾಲೂಕಿನ ಮುದುವಾಡಿ ಗ್ರಾಮ ಪಂಚಾಯಿತಿಯ 15ನೇ ಹಣಕಾಸು ಯೋಜನೆಯಡಿಯಲ್ಲಿ ನಿರ್ಮಿತ 35 ಲಕ್ಷ ರುಗಳ ಮೊದಲನೇ ಮಹಡಿ ಕಟ್ಟಡ ಉದ್ಘಾಟನೆಯನ್ನ ಶ್ರೀನಿವಾಸಪುರ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಈ ಸರ್ಕಾರದಲ್ಲಿ ಅಭಿವೃದ್ಧಿಗೆ ದುಡ್ಡಿಲ್ಲ, ಅವರು ಕೊಡುವುದೂ ಇಲ್ಲ. ಆದರೂ ನಾನು ನನ್ನ ಪ್ರಯತ್ನ ಬಿಡುವುದಿಲ್ಲ, ಅಭಿವೃದ್ಧಿ ಮಾಡೇ ಮಾಡುತ್ತೇನೆ. ಏನೇ ಕೆಲಸವಿದ್ರೂ ನನ್ನ ಗಮನಕ್ಕೆ ತನ್ನಿ. 43 ವರ್ಷಗಳಿಂದ ರಾಜಕೀಯದಲ್ಲಿದ್ದು ಇಂತಹ ಪಾಪರ್ ಸರ್ಕಾರ ಎಂದೂ ನೋಡಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷದ ಶಾಸಕರ ಕ್ಷೇತ್ರಕ್ಕೆ ಅನುದಾನ ನೀಡುತ್ತಿಲ್ಲ. ಈ ಸಂಬಂಧ ನಾನು ಕಾನೂನು ಹೋರಾಟ ನಡೆಸುತ್ತಿದ್ದು, ಜನಸೇವಕನಾಗಿ ಸದಾ ನಿಮ್ಮ ಕೆಲಸ ಮಾಡುವುದೇ ನನ್ನ ಗುರಿ ಎಂದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಧುಮತಿ ಮಾತನಾಡಿ, ಅಭಿವೃದ್ಧಿ ಕಾಮಗಾರಿಗಳಿಗೆ ಎಲ್ಲರ ಸಹಕಾರ ಇದೆ.
ಇವತ್ತು ನನಗೆ ನೋವಾಗುತ್ತೆ ಕೆಲವಾರು. ಇವತ್ತು ಅನೇಕ ಯೋಜನೆಗಳನ್ನ ಹಾಕಿದ್ದೇನೆ ನಿಮ್ಮ ಈ ಪ್ರದೇಶಕ್ಕೆ.
ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಅಧಿಕಾರಿಗಳು ಪಂಚಾಯಿತಿ ಜೊತೆ ಜನತೆ ಕೈ ಜೋಡಿಸಿದರೆ ಅಭಿವೃದ್ಧಿ ತಾನಾಗೇ ಆಗುತ್ತದೆ.
ಇವತ್ತು ಮಲಸಂದ್ರದ ಹತ್ರ ಹುಲ್ಲು ಇಳಿತು. ನಿನ್ನೆ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಜಗದೀಶ್ಗೆ ಹೇಳಿ ಇವತ್ತು ಬಹುಶಃ ಅದು ಹಾಕಿರ್ಬೇಕು.
ನಾನು 15 ವರ್ಷಗಳಿಂದ ಸೇವೆಯಲ್ಲಿದ್ದು ನನಗೆ ಮುದುವಾಡಿಯಲ್ಲಿ ಅತ್ಯುತ್ತಮ ಆಡಳಿತ ಮಂಡಳಿ ಜೊತೆಗೆ ಕೆಲಸ ಮಾಡಲು ಸಂತಸವೆನಿಸುತ್ತದೆ.
ನಿನ್ನೆ ಅಷ್ಟೇ ಹೇಳ್ತಾ ಇದ್ರು, ನಿಮ್ಮ ಮಂಜು ಯಾವಾಗ ಹೇಳುದು ಈ
ಮುಂದಿನ ದಿನಗಳಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ್ತಷ್ಟು ಅಭಿವೃದ್ಧಿ ನಡೆಸುವ ಮೂಲಕ ಮಾದರಿ ಪಂಚಾಯಿತಿ ಮಾಡುವ ಗುರಿ ಹೊಂದಲಾಗಿದೆ ಎಂದು ಪಿಡಿಒ ಮಧುಮತಿ ನುಡಿದರು.
ಮರವೇ ಸರಿ ಮಾಡೋಣ ಇಲ್ಲ ನನಗೆ ಮಾಡೋಣ. ಸರ್ಕಾರದಲ್ಲಿ ದುಡ್ಡಿಲ್ಲ, ಕೊಡುವುದಿಲ್ಲ, ದೊಡ್ಡ ಇದು ಕೊಡೋದು ಮಾಡೋದಕ್ಕೆ ಆಗೋದಿಲ್ಲ. ಆದ್ರೂ ಕೂಡ ನಾವು ಮರವೆಯನ್ನ 100% ಪರ್ಮನೆಂಟ್ ಆಗಿ ನಾವು ಸ್ಟ್ರಕ್ಚರ್ ಮಾಡ್ತೀವಿ.
ಎಂಎಲ್ಸಿ ಇಂಚರ ಗೋವಿಂದರಾಜು, ಸಮಾಜ ಸೇವಕ ಸಿಎಂಆರ್ ಶ್ರೀನಾಥ್, ವಡಗೂರು ರಾಮು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಮಂಜುನಾಥ್, ಇಒ ಮಂಜುನಾಥ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹರೀಶ್ ಬಾಬು, ಉಪಾಧ್ಯಕ್ಷೆ ಭಾಗ್ಯಮ್ಮ, ಕಾರ್ಯದರ್ಶಿ ಮಂಜುನಾಥ್ ಇದ್ದರು.
ಸೊ ಆದ್ರಿಂದ ಇವತ್ತು ಯಾವುದೇ ಒಂದು ಕೆಲಸ ಇರಲಿ, ಏನೇ ಕೆಲಸ ಇರಲಿ, ನಾನು ಎಷ್ಟೇ ಜನ ಬರಲಿ ನನ್ನ ಹತ್ರ ಮನೆ ಹತ್ರ, ನನಗೆ ಇಲ್ಲ ಅಂತ ಹೇಳುವನಲ್ಲ. ಯಾವುದೇ ನಾವು ಬಡವರು ಬರಲಿ. ಇವತ್ತು ಸುಮಾರು ನನ್ನ ಕ್ಷೇತ್ರದಲ್ಲಿ 300, 300, 400 ಬೋರ್ವೆಲ್ಸ್ ಅನ್ನು ಹಾಕಿಸಿದ್ದೇನೆ. ಬೋರ್ವೆಲ್ಸ್ ಎಲ್ಲಿಂದ ಬಂತು ಅಂತ ಕೇಳ್ಬೋದು ನೀವು. ನಮ್ಮ ಹಿಂದಿನ ಶಾಸಕರು ಅದು ಪಾಪ ಕೊಟ್ಟಿರ್ಲಿಲ್ಲ. ನಾವು ಸಂದರ್ಭ ಟೈಮ್ ಇತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. 10 ವರ್ಷ ಮಿಕ್ಕಿತ್ತು ನನಗೆ ಸಿಕ್ತು. ಅವ್ರಿಗೆ thanks ಹೇಳ್ಬೇಕು ಮಿಕ್ಸಿರುವುದಕ್ಕೆ. ಸೊ ನಾನು ಇನ್ನು 300 ಕೂಡ ಇವತ್ತು SC ST ಜನಾಂಗಕ್ಕೆ, ಬ್ಯಾಕ್ವರ್ಡ್ ಕ್ಲಾಸಸ್ಗೆ, ಎಲ್ಲ ಜನಾಂಗಕ್ಕೂ ಕೂಡ ಸೇರೋದಕ್ಕೆ, ಬಡವರಿಗೆ ಸೇರೋದಕ್ಕೆ ನಾನು ಈಗಾಗಲೇ ಕಾರ್ಯಕ್ರಮವನ್ನು ಹಾಕೊಂಡಿದ್ದೇನೆ. ಬೋರ್ವೆಲ್ಸ್ ಹಾಕ್ತಾ ಇದ್ದಾರೆ, ಒಳ್ಳೆ ನೀರು ಬೀಳ್ತಾ ಇದೆ. ಪ್ರತಿಯೊಂದು ಬೋರ್ವೆಲ್ ನೀರನ್ನು ಕೂಡ ನನಗೆ ವಾಟ್ಸಪ್ ಮಾಡ್ತಾರೆ. ಸೊ ಬಹಳ ಸಂತೋಷ ನನಗೆ. ಅದರಿಂದ ಇವತ್ತು ನಮ್ಮ ಇಡೀ ಕ್ಷೇತ್ರದಲ್ಲಿ ಮಳೆ ಚೆನ್ನಾಗಾಗಿದೆ, ಸಮೃದ್ಧಿಯಾಗಿ ಎಲ್ಲ ಕೆರೆಗಳು ಕೂಡ ತುಂಬಿದೆ. ಬಹಳ ಸಂತೋಷ. ಏನೇ ಕೆಲಸ ಇದ್ರು ಕೂಡ ನೀವು ಯಾವುದೇ ಕೆಲಸ ಇದ್ರು ಒಂದು ನನ್ನನ್ನು ನಿಮ್ಮ ಸೇವಕನಾಗಿ ಬಳಸ್ಕೊಂಡು ಮಾಡು. ನಿಮ್ಮ ಮಕ್ಕಳ ಹೆಸರು ಅನೇಕ ಬಡವರಿಗೆ ಇವತ್ತು ಹಾಸ್ಟೆಲ್ ಸೀಟ್ಸ್ ಕೊಡಿಸಿದೆ. ನಿನ್ನೆ ಗಲಾಟೆ ಮಾಡಿ ಹೆಣ್ಣು ಮಕ್ಕಳಿಗೆ ಇಬ್ಬರು ಬರ್ತಾ ನಾನು ಇವಾಗ ಮನೆ ಹತ್ರ ನಿಲ್ಲಿಸಿ ಒಂದು ಇಬ್ಬರು ಇಬ್ಬರು ಸೀಟ್ ಕೊಡಿಸಿದೆ. ಈ ರೀತಿ ಹಲವಾರು ನಾನು ಪ್ರತಿಯೊಂದು ಇಂಥ ಕೆಲಸ ನನ್ನ ಹತ್ರ ಆಗುದಿಲ್ಲ ಅಂತ ನನ್ನ ಜಾಯಮಾನದಲ್ಲಿ ನಾನು ಹೇಳಿಲ್ಲ. ನನ್ನ ಜಾಯಮಾನ ಅಲ್ಲ ಅದು. ಯಾವತ್ತೂ ಕೂಡ ನಾನು ಹೇಳಿಲ್ಲ, ಹೇಳುವುದೂ ಇಲ್ಲ. ಅದರಿಂದ ನೀವೆಲ್ಲ ಕೂಡ ನಿಮ್ಮ ಸೇವಕನಾಗಿ ನನ್ನನ್ನು ಬಳಸ್ಕೊಂಡು ನಿಮ್ಮ ಕೆಲಸಗಳನ್ನು ಮಾಡಿಸ್ಕೋಬೇಕು ಅಂತ ನಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ, ಇವತ್ತು ಈ ಗ್ರಾಮ ಪಂಚಾಯತಿ ಚೆನ್ನಾಗಿ ಉದ್ಧಾರ ಆಗಲಿ, ಬೆಳೀಲಿ, ಉಳೀಲಿ. ಏನು ಸಹಾಯ ಬೇಕು ನನ್ನಿಂದ, ನಮ್ಮ ಮುಖಂಡರಿಂದ, ನಮ್ಮ ಪಾರ್ಲಿಮೆಂಟ್ ಸದಸ್ಯರಿಂದ, ನಮ್ಮ MLC, ನಮ್ಮ ಮುಖಂಡರಿಂದ ಏನು ಕೆಲಸಗಳಾಗಬೇಕು ಅವೆಲ್ಲ ಕೂಡ ನಾವು ಮಾಡಿಕೊಡ್ತೇವೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಿಳಿಸ್ತಾ, ಎಲ್ಲರೂ ಕೂಡ ದೇವರು ಒಳ್ಳೆಯದನ್ನ ದಯಪಾಲಿಸಿ. ಒಂದು ಒಳ್ಳೆಯ ಪೂಜೆಯನ್ನ ಎಲ್ಲ ಮಾಡಿದ್ವಿ. ಬಹಳ ಸಂತೋಷ ನಮಗೆ. ಆ ಪೂಜೆಯನ್ನು ನೋಡಿ ಬಹಳ ಸಂತೋಷ ಆಯ್ತು. ಅಧ್ಯಕ್ಷ, ಪೂಜೆಯನ್ನು ನೋಡಿ ಬಹಳ ಸಂತೋಷ ಆಯ್ತು.
ಸರ್, ನಾವೊಂದು ಮಾತು ಮಾತಾಡೋಣ.
ಇಲ್ಲ ಇಲ್ಲ, ಒಂದು ನಿಮಿಷ ಇರು.
ಆಗ್ಬಿಡ್ಲಿ, ಅವ್ರು ಆಗ್ಬಿಡ್ಲಿ. ನಾಯಕರ ಹಿಂದೆ ಇಡೀ ಪಂಚಾಯತಿಯನ್ನ ಒಂದು ಕುಟುಂಬದ ರೀತಿಯಲ್ಲಿ ಅವತ್ತಿಂದ ನಡೆಸ್ಕೊಂಡು ಹೋಗ್ತಿದ್ದಾರೆ. ಅವರ ನಂತರ ನಮ್ಮ ಅತ್ತಿಗೆ ವೃಂದಾವನ ಇಬ್ರು ಇಲ್ಲ. ಇವತ್ತು ದಿವಸ ಅವ್ರನ್ನ ನೆನೆಸ್ಕೊಳ್ಳೋದು ಇಲ್ಲಿ ಸೇರಿರ್ತಕ್ಕಂಥ ಎಲ್ರಿಗೂ ಕರ್ತವ್ಯ. ಯಾಕಂದ್ರೆ ಅವರು ದೈವಾಂಶ ಸಂಭೂತ ಅಂತ ನಾವು ಹೇಳೋದು. ಅವರಲ್ಲಿ ದೈವದ ಅಂಶಗಳಿತ್ತು ನಮ್ಮ ಅವರಿಬ್ಬರಲ್ಲಿ. ಅಷ್ಟು ಮನೆ ಬೆಳಗ್ಗೆ ಎದ್ರೆ ಎಷ್ಟೊಂದು ಜನ ಅವ್ರ ಮನೆಗೆ ಬಂದು ಅಲ್ಲಿ ಮಾತಾಡ್ಸ್ಕೊಂಡು, ಯಾರೇ ಕಷ್ಟ ಸುಖ ಇದ್ರು ಕೂಡ ಅವ್ರನ್ನ ಅವರೆಲ್ಲರನ್ನು ಸತ್ಕರಿಸ್ಕೊಂಡು ಜೊತೆಯಲ್ಲಿ ಕರ್ಕೊಂಡು ಹೋಗ್ತಿದ್ದರು. ನನಗೆ ಇವತ್ತಿನ ದಿವಸ ಹಿಂದೆ ಒಂದು ಹೈಮಾಸ್ ಲೈಟ್ ಹಾಕಿಕೊಟ್ಟಾಗ ಒಂದು ಉದ್ಘಾಟನೆ ಮಾಡಿಲ್ಲ. ಇವತ್ತಿನ ದಿವಸ ಹರೀಶ್ ಅವರು ಈ ಒಂದು ಒಳ್ಳೆಯ ಕಾರ್ಯ ನಮ್ಮ ಮಾಡಿದ್ದಾರೆ. ನಾನು ಒಂದು ಹೇಳೋದು, ನಮ್ಮ ಯುವ ಮಂಜುನಾಥ್ ಅವರು ಇದ್ದಾರೆ, ನಮ್ಮ ಮಧುಮತಿ ಮೇಡಮ್ ಅವರು ಇದ್ದಾರೆ. ಈ ಯಾವುದೇ ಒಂದು ಅಭಿವೃದ್ಧಿ ಮಾಡಬೇಕಾದ್ರೆ ಅವ್ರಿಗೆ ಒಂದು ಮನೋಭಾವ ಇರಬೇಕು, ಅಭಿವೃದ್ಧಿ ಮಾಡಬೇಕು ಈ ಕ್ಷೇತ್ರಕ್ಕೆ ಅಂತಿದ್ರೆ ಅವರೇ ದಾರಿ ಹುಡ್ಕೊಂಡು ಹೋಗ್ತಾರೆ. ದಾರಿ ಹುಡ್ಕೊಂಡು ಹೋಗಿ ಈಗ ಮಧುಮತಿ PDO madam ಇರುವಾಗ ಒಳ್ಳೆ ಒಳ್ಳೆ ಹೊಂದಾಣಿಕೆ ಇರುವಾಗ ಇಬ್ರು ಮಾತಾಡ್ಕೊಂಡು ಇವು ಹತ್ರಕ್ಕೆ ಹೋದ್ರೆ ಅಲ್ಲಿ ಏನೆಲ್ಲ ಅವಕಾಶ ಇದೆ, ನಾವು 15ನೇ ಹಣಕಾಸು ಆಯೋಗದ್ದು ಇನ್ನೊಂದು ಮತ್ತೊಂದು ಅವಕಾಶ ಅಂತೂ ಆಗುತ್ತೆ.
ಒಂದೇ ದಿವಸದಲ್ಲಿ ಅಪ್ರೂವಲ್ ಮಾಡ್ಕೊಟ್ರು ಸರ್ ನೀವು ಸರ್.
ಅಲ್ಲ, ಹೌದಮ್ಮ, ಅದೇ ನಾನು ಹೇಳೋದು. ಹಾಗಾಗಿ ಒಂದು ಒಳ್ಳೆ ಯಾವುದೇ ಭಿನ್ನಮತ ಇರಲಿ, ಒಟ್ಟಾಭಿಪ್ರಾಯದಲ್ಲಿ ಎಲ್ಲ ಒಳ್ಳೆ ಕೆಲಸ ಮಾಡ್ಬೇಕಂತ ಅನ್ಸ್ಕೊಂಡಾಗ ಅದು ಕಾರ್ಯ ಸಾಧ್ಯ ಆಗುತ್ತೆ.
ಆಸೆ ನೋಡ್ಬೇಕಾಗಿಲ್ಲ.
ಕಾರ್ಯ ಸಾಧ್ಯ. ಇದು ಒಂದು ಪಂಚಾಯತಿ ನಾನು ಮಾದರಿ ನಾನು ಹೇಳ್ತೀನಿ. ಯಾಕಂದ್ರೆ ಒಂದು ಇಷ್ಟೆಲ್ಲ ಜನ ಸೇರಿದ್ರಿ ಅಂತಂದ್ರೆ ಈಗ 15ನೇ ಹಣಕಾಸು ಎಲ್ಲಾ ಪಂಚಾಯತಿಗೂ ಇದ್ದೇ ಇರ್ತದೆ, ಇದು ಒಂದಕ್ಕೆ ಅಲ್ಲ. ಆ ಪಂಚಾಯತಿಯಲ್ಲಿ ಇರುವಂತ ಹಣನ ಯಾವ ಯಾವ್ದು ಸೌಲಭ್ಯಗಳು ಸಿಗುತ್ತೋ ಮತ್ತೆ ಹೋಗಿ ಕೇಳ್ಬೇಕು ಜನಪ್ರತಿನಿಧಿಗಳ. ಇವತ್ತು ನೋಡೋದಮ್ಮ, ನಾರಾಯಣ ಸ್ವಾಮಿ ಕೇಳ್ತಿದ್ರು, ನೀವು ಮೊದಲೇ ಈ ಕಾರ್ಯಕ್ರಮಕ್ಕೂ ಬಂದು ಕೇಳೋದಲ್ಲ, ಒಟ್ಟಾಗಿ ಬಂದು ನಮ್ಗೆ ಇಂಥ ಕಾರ್ಯಕ್ರಮ ಇದೆ, ನಮ್ಮ MP ಅವರಾಗಿ 1.5 ವರ್ಷ ಆಯ್ತು MP ಆಗಿ ಕೊಡ್ತಾರೆ ದೊಡ್ಡ ಮನ್ಸು ಅವರು. ಈ ಬರೀ ಎಲ್ಲ ಸಣ್ಣ ಸಣ್ಣ ಕಾರ್ಯಕ್ರಮ ಎಲ್ಲ ಕೇಳಬಾರ್ದು. ಮೊನ್ನೆ ಹರೀಶ್ ಅವ್ರು ಹೇಳಿದ್ರು, ಇಲ್ಲಿ ಸ್ಟೇಜ್ಗೆ ಮುದುವಾಡಿ ಕಟ್ಟೆ ಮೇಲೆ.